ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರ ಒಂದು ಪೌರಾಣಿಕ ನಾಟಕವಾದ ಶನಿ ಮಹಾತ್ಮೆ ನಾಟಕದ ವಿಕ್ರಮರಾಜ, ನಳಮಹಾರಾಜ ಯಾರಾದರೂ ಕೂಡ ಈ ಹಾಡನ್ನು ಹಾಡಬಹುದು. ತುಂಬ ಮಧುರವಾದಂಥ ಗೀತೆ. ಇದನ್ನು ಶನಿ ಮಹಾತ್ಮ ನಾಟಕದಲ್ಲಿ ಸೂತ್ರಧಾರಿಯು ಕೂಡ ಹಾಡಬಹುದು. ಹಾಗಾಗಿ ತುಂಬ ಮಧುರವಾದಂಥ ಹಾಡು. ಇದಕ್ಕೆ ಸಾಹಿತ್ಯವನ್ನು ನಾವೇ ರಚಿಸಿದ್ದೀವಿ. ಇದಕ್ಕೆ ಒಂದು ಮಧುರವಾದಂಥ 72 ಮೇಳಕರ್ತದಾಗದಲ್ಲಿ 59ನೇ ಮೇಳಕರ್ತ ರಾಗವಾದ ಧರ್ಮಾವತಿ ರಾಗದಲ್ಲಿದ್ದ ರಾಗ ಸಂಯೋಜನೆ ಮಾಡಿದ್ದೀನಿ. ತುಂಬ ಮಧುರವಾಗಿದೆ, ಇದನ್ನು ಕಲ್ತುಕೊಳ್ಳಿ. ರಾಗ ನಾಟಕ ಶನಿದೇವರ ಮಹಾತ್ಮೆ, ಪಾತ್ರ ವಿಕ್ರಮರಾಜ ಆಗಿರ್ಬೋದು, ನಳಮಹಾರಾಜ ಆಗಿರ್ಬೋದು. ರಾಗ ಧರ್ಮಾವತಿ, 59ನೇ ಮೇಳಕರ್ತ ರಾಗ, ರಾಗಾಂಗ ರಾಗ, ಸಂಪೂರ್ಣ ರಾಗ. ಇದನ್ನ ಹಿಂದೂಸ್ತಾನಿಯಲ್ಲಿ ಮಧುವಂತಿ ರಾಗ ಅಂತ ಕರೀತಾರೆ. ಮಧುವಂತಿ ರಾಗ 59ನೇ ಮೇಳಕರ್ತ ರಾಗ, ಧರ್ಮಾವತಿಯಲ್ಲಿ ಜನ್ಯ ರಾಗ. ಹಾಗಾಗಿ ಇದರಲ್ಲಿ ಸಂಪೂರ್ಣ ಸಪ್ತಸ್ವರಗಳು ಮಧುವಂತಿನಲ್ಲಿ, ಇದೆ ಧರ್ಮಾವತಿನಲ್ಲಿ ಸಂಪೂರ್ಣ ಸಂಪೂರ್ಣ ರಾಗಗಳು 7 ಸಪ್ತ ಸ್ವರಗಳು ಆರೋಹಣ ಮತ್ತು ಅವರೋಹಣ ಕ್ರಮದಲ್ಲಿ ಬರುವುದರಿಂದ ಇದು ಸಂಪೂರ್ಣ ಸಂಪೂರ್ಣ ವರ್ಗಕ್ಕೆ ಸೇರುತ್ತಿದೆ. ರಾಗವನ್ನು ಪರಿಚಯ ಮಾಡಿದ್ದೀನಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂಥ ಕಾಮೆಂಟ್, ಶೇರ್, ಲೈಕನ್ನು ನೀಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇವಾಗ ರಾಗದ ಬಗ್ಗೆ ಕಿರು ಪರಿಚಯ, ಸ್ಕೇಲ್ ಬಗ್ಗೆ ತಿಳಿಸಿ ನಂತರ ಹಾಡನ್ನು ಪ್ರಾರಂಭಿಸ್ತೀನಿ. ರಾಗ ಧರ್ಮಾವತಿ, 59ನೇ ಮೇಳಕರ್ತ ರಾಗ. ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರ್ಜ, ಚತುರ್ಶ್ರುತಿ ರಿಷಭ, ಸಾಧಾರಣ ಗಾಂಧಾರ, ಪ್ರತಿಮಧ್ಯಮ, ಪಂಚಮ, ಚತುಶ್ರುತಿ ದೈವತ, ಕಾಕಲಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕಾಕಲಿ ನಿಷಾದ, ಚತುಶ್ರುತಿ ದೈವತ, ಪಂಚಮ, ಪ್ರತಿಮಧ್ಯಮ, ಸಾಧಾರಣ ಗಾಂಧಾರ, ಚತುಶ್ರುತಿ ರಿಷಭ, ಆಧಾರ ಸರ್ಜ. ಸರಿಗಮ ಪದ ನಿ ಸ ಸಾ ನಿ ದ ಪ ಮ ಗ ರಿ ಸ. ಹಾಡನ್ನು ಪ್ರಾರಂಭಿಸೋಣ.
ಶನಿದೇವ ಶನಿದೇವ ಪರಮಾತ್ಮ ಪೊರೆ ದೇವನೇ, ಪರಮಾತ್ಮ ಪೊರೆ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ, ಪರಮಾತ್ಮ ಪೊರೆ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ, ಪರಂ ಜ್ಯೋತಿ ಶನಿ ದೇವನೇ. ಬಕುತರೆಂದು ಭಜಿಪರು ನಿನ್ನ ಸ್ಮರಣೆಯೆಂದು, ಭಜಿಪರೆಂದು ಬಕುತರೆಂದು ಭಜಿಪರು ನಿನ್ನ ಸ್ಮರಣೆಯೆಂದು, ಹರಸಿಂದು ಜಗಕ್ಕೆಲ್ಲ ಕರುಣಾಳು ಬಂದು, ಬಕುತರೆಂದು ಭಜಿಪರು ನಿನ್ನ ಸ್ಮರಣೆಯೆಂದು, ಹರಸಿಂದು ಜಗಕ್ಕೆಲ್ಲ ಕರುಣಾಳು ಬಂದು, ಪರಮಾತ್ಮ ಪೊರೆ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ. ಕಷ್ಟ ಸುಖಗಳ ಭವದೊಳು ನೀಗಿ, ಕಷ್ಟ ಸುಖಗಳ ಭವದೊಳು ನೀಡಿ, ಅಷ್ಟಭೋಗಗಳ ಬದುಕಲಿ ತರುವೆ. ಕಷ್ಟ ಸುಖಗಳ ಭವದೊಳು ನೀಡಿ, ಅಷ್ಟಭೋಗಗಳ ಬದುಕಲಿ ತರುವೆ. ಶಕ್ತಿದಾಯಕ ರವಿಕುಲ ಸುತನೇ, ಶಕ್ತಿದಾಯಕ ರವಿಕುಲ ಸುತನೇ, ಭಕ್ತಿಯಿಂದಲೇ ನಾನು ಭಜಿಸುತ್ತಲಿರುವೆ. ಭಕ್ತಿಯಿಂದಲೇ ನಾನು ಭಜಿಸುತ್ತಲಿರುವೆ. ಪರಂ ಜ್ಯೋತಿ ಪೊರೆ ದೇವನೇ, ಪರಮಾತ್ಮ ಪೊರೆ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ, ದೇವ ಪರಂ ಜ್ಯೋತಿ ಶನಿ ದೇವನೇ, ಪರಮಾತ್ಮ ಪೊರೆ ದೇವನೇ, ದೇವಾ ಶನಿ ದೇವ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಧುರವಾದಂತಹ ಹಾಡು. ಇದನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಅಭ್ಯಾಸ ಮಾಡಿ, ತುಂಬ ಚೆನ್ನಾಗಿದೆ. ರಾಗ ಧರ್ಮಾವತಿ ಮಧುರವಾದಂಥ ರಾಗ. ಆತ್ಮೀಯ ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ, ಉತ್ತೇಜನಕಾರಿ ಅಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ನಿಮ್ಮ ನಿರಂತರ ಸಹಕಾರದ ಮೇಲೆ ಹೀಗೆ ಇರಲಿ ಅಂತ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ತಮ್ಮನ್ನ ಮುಂದಿನ ವಿಡಿಯೋ, ಹೊಸ ವಿಡಿಯೋದೊಂದಿಗೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.